ಏ ಅಲ್ಲಿ ಪಾದ ಕಾಣಿಸ್ತೈತೆ ಗುರು.
ಬೆಳಗ್ಗೆ ಬಂದ್ರೆ ಏನು ಕಾಣಲ್ಲ.
ಭೂಮಿಯಿಂದ ನೀರು ತೆಗ್ದಿರೋ ಪ್ಲೇಸ್ ಇದು. ಎಲ್ಲರೂ ಕುಡ್ದೋರ್ ಥರ ಹೊಲ ಹಾಕೊಂಡು ಹತ್ತವ್ರೆ ಸಿಂಧಿಲಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಲೈಕ್ ನಾವು ಮೇಲುಕೋಟೆಗೆ ಹೋಗ್ತಾ ಇದ್ದೀವಿ, ಅದೇ ಇವತ್ತಿನ ವ್ಲಾಗ್. ಓಕೆ,
ಮಾರಿ ಕಣ್ಣು ಹೋರಿ ಕಣ್ಣು ಯಾವ ಮಸಣೆ ಕಣ್ಣು.
ಎಸ್, ಯಾವಾಗಲೂ ಹಿಂಗೇನೆ ಜರ್ನಿ ಮಾಡ್ಬೇಕಾದ್ರೆ ಸಾಂಗ್ ಆಡಿಕೊಂಡು ಜೋರಾಗಿ ಆಡ್ಕೊಂಡು ಹೋಗ್ತೀವಿ. ಆನ್ the way ಹೋಗ್ತಾ ಸಿಕ್ಕಾಪಟ್ಟೆ ಸಾಂಗ್ಸ್ ಆಡ್ಕೊಂಡು ಹೋದೋ, ಚೆನ್ನಾಗಿತ್ತು ಲಿಟ್ರಲಿ ಸಾಂಗ್ಸು. ಆ Kurkure packets, enjoy the vibes.
ನೀನು ನಿನ್ನ ಫೋನಲ್ಲಿ ಮಾಡಿದ್ರೆ ಚೆನ್ನಾಗಿರೋದು, ನನ್ನಲ್ಲಿ ಏನು ಕಾಣಿಸ್ತಾನೆ ಇಲ್ಲ ಅಲ್ಲಿ.
ಆಯ್ತು,
ಆಯ್ತು,
10 ರೂಪಾಯಿ ಐತೆ.
ಏ ಇದಾಗ್ತೈತೆ ನಿಂದ.
10 ರೂಪಾಯಿ ಇದಾವ.
ಕ್ಯಾನ್ಸಲ್ ಕೊಡು ಮೇಡಮ್. ಎಲ್ಲ ಬೇಡಲ್ವೇನೋ?
ಹಾಂ,
ವೈಟ್ ಪೌಡರ್ ಬಂದಿದೆ, ಯಾರು ಕೇಳ್ಕೊಳ್ಳಿಲ್ಲ. ಇನ್ನೇನು 20 ಜಾಸ್ತಿ ಏನಿಲ್ಲ, 20 ರೂಪಾಯಿ ಹೋಯ್ತು.
ಯಾರು?
ಸರಿ ಹೋಗ್ತೀನಿ ವಿಡಿಯೋ.
20 ರೂಪಾಯಿ ಮ್ಯಾಟ್ರಿ ಎಲ್ಲ ಬೇರೆ ಕಡೆ ಹೋಲ್ಸ್ಕೊಂಡ್ರೆ.
ಹ್ಞೂ.
ಬೇರೆ ಕಡೆ ಏನು ಕಮ್ಮಿ ತಗೋ ಯಪ್ಪ ದೇವ್ರೆ. ಹಾಂ, 40 ರೂಪಾಯಿ ಕಮ್ಮಿ ಇಲ್ಲ.
ದೇವಸ್ಥಾನ ತೋರ್ಸೋಣ ಹಂಗೆ ಬಾಯಿ ಕಡೆ. ಸಿಂಧು ಅಲ್ಲಿ ದೇವಸ್ಥಾನ ಕಾಣಿಸ್ತೈತೆ. ಕಣ್ಣಿಗೆ ಹೊಡಿತೈತೆ ಬಿಸಿಲು, ತಡ್ಕೊಳಕ್ ಆಗ್ತಾ ಇಲ್ಲ. ಕೀ ತಗೊಂಡ್ ಬರ್ತಾನಂತ, ಹೋಗ್ಬೇಕಂತ ಒಳಗಡೆ. ಕೀ ತಗೊಂಡ್ ಬರ್ತಾರಂತೆ ನಾವು. ಪರವಾಗಿಲ್ಲ, ನನ್ನ ಫೋನಲ್ಲಿ ಒಂದು ರೇಂಜಲ್ಲಿ ಶಿಲೆಗಳು ಕಾಣಿಸ್ತವೆ. ಇಲ್ಲಿ ಇರೋರ್ಗೆ ಎಲ್ರಿಗೂ ಪಾಟ್ಲೆ ಕೊಡ್ತೈತೆ ಗುರು.
ಹಾಂ, ಯಾವ ಬೇಕಾಯ್ತು?
ಸೊ ಗೈಸ್, ಆ ಕಡೆಯಿಂದ ಆಟೋದಲ್ಲಿ ಕರ್ಕೊಂಡು ಹೋಗ್ತೀನಿ ಅನ್ನೋ ಜಾಗಕ್ಕೆ ಇವರು ಅವ್ರ ಪಾಡ್ಗೆ ಅವ್ರು ಕರ್ಕೊಂಡು ಹೋಗ್ತಾವ್ರೆ. ಎಲ್ಲಿ ಕರ್ಕೊಂಡು ಹೋಗ್ತಾರೆ ನೋಡೋಣ. ಸೈನ್ಯ ಈ ಥರ ಮನೆಗಳಂದ್ರೆ ಒಂಥರ ಇಷ್ಟ ನನಗೆ, ಜಗಲಿ ಮನೆಗಳು. ಸಿಂಧು, ನಿನ್ನ ಫ್ರೆಂಡು.
ಇಲ್ಲಿ ಮೇಲುಕೋಟೆಯಲ್ಲಿ ಕಲ್ಯಾಣಿಗಳದ್ದೇ ಒಂದು ಕತೆ ಇದೆ ಅಂತೆ, ಅಂದರೆ ಅಕ್ಕ ತಂಗಿದಿರ ಕತೆ. ಆ್ಯಂಡ್ ಮೋರೋವರ್ ಎಷ್ಟೋ ಪ್ಲಸ್ ಕಲ್ಯಾಣೀಸ್ ಇದೆ ಅಂತ ಇಲ್ಲಿ. ಯಾರಿಗಾದ್ರೂ ಕಂಪ್ಲೀಟ್ ಕತೆ ಗೊತ್ತಿದ್ದರೆ ಹೇಳಿ.
ದೇವಸ್ಥಾನ ಯಾವುದೋ ಇದು ಮಾಡ್ತಿದ್ದಾರೆ. ಎಸ್, ಅದು ಚೆನ್ನಾಗೈತಲ್ವ ಸಿಂಧು? ಹೆದರ್ಕೊಂಡೆ, ದೊಡ್ಡ ಮನುಷ್ಯ.
ನೋಡಿ, ಹೋಯ್ತಾನ ಈಗ. ಫಸ್ಟ್ ಎರಡು ಸರಿ ಹತ್ತಿದ್ನ, ನಮ್ ಜೊತೆಗೆ ಹತ್ತಿ, ತಾತನ ಜೊತೆಗೆ ಹತ್ತಿ, ನಿಮ್ ಜೊತೆಗೆ ಹತ್ತಿರೋದು.
ಊಟ ಮಾಡ್ಕೊ ಬಂದಿದ್ರು ಅನ್ಸುತ್ತವ್ರು.
ಓ ನೋಡ್ದೆ.
ಕೇಳಿಸ್ತಾ? ನೀವು ಯಾರು ಊಟ ಅನ್ನ ತಗೊಬಂದು ತಿನ್ಬಿಡ್ತೀರ?
ತಗೊಬರ್ಬೇಕು.
ನಾನು ಬೇಗ ಬಂದಿದ್ದೆ.
ಬೇಗ ಎದ್ದು ಏನು ಮಾಡ್ದೆ ಹೇಳ?
ಏ ಮಗಳು,
ಇಂಥದ್ದು ಮಾಡ್ದೆ ಅಂತ ಹೇಳು.
ಎಲ್ಲ ಕೆಲಸ ಮಾಡ್ದವಳೆ ನಾನು ಮನೇಲಿ.
ಇಲ್ಲ.
ನಿಜ, ಪೂಜೆಯಿಂದ ಹಿಡ್ದು ಮನೆ ಗುಡ್ಸಿ ಎಲ್ಲ ಮಾಡ್ದವಳು ನಾನೇ.
ಯಾಕೆ ದೇವಸ್ಥಾನ ದೇವಸ್ಥಾನ ಅಂತ ಅಂತಾನೆ ಕರ್ಕೊಂಡೋಗಿಲ್ಲ ಅಂತ.
ಎಲ್ಲರೂ ಕುಡ್ದೋರ್ ಥರ ಹೊಲ ಹಾಕೊಂಡು ಹತ್ತವ್ರೆ ಸಿಂಧಿಲಿ. ಸಿಂಧು, ನೀನ್ ಕೆಳಗಿರು, ನೀ ಕೆಳಗಿರು, ನಾನು ಅಲ್ಲಿ ಮೇಲೆ ಹೋಗ್ತೀನಿ ವಿಡಿಯೋ ಮಾಡಿದ್ದು.
ಯಾವ ಮೂವಿಲಿ ಬಂದಿದೆ ಇದು?
ಚೆನ್ನಾಗಿ ಹೋಗ್ತಾ ಇದೆ. ಝೂಮ್ ಔಟ್ ಮಾಡ್ಕೊತೀನಿ. ಹತ್ತದ್ಲ ಗುರು, ಹತ್ತದ.
ಯಾವ ಇವು ಇವೆಲ್ಲ ಇಷ್ಟಿಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಹಾ, ಬಾ ಬಾ, ರೆಡಿ. ಕನಕನ ಅಲ್ಲ ಇದು. ಸಿಂಧು, ಸ್ಟೆಪ್ಸ್ ತುಂಬಾ ದೊಡ್ಡ ದೊಡ್ಡದಾಗೈತೆ ಸಿಂಧು. ಸಿಂಧು, ನಾನು ಕಡೆಗೆ ಹೋಗ್ತೀನಿ.
Wow, super view.
ಏನಿಲ್ಲ, ಬರಬೇಡ ಬಿಡು. ಜಸ್ಟ್ ಕೆಳಗಡೆ ನೋಡ್ದು ನಾವಿರೋದು. ಅಲ್ಲಿ ಯೂಸ್ ನೋಡ್ಕೊಬೋದು ಅಷ್ಟೇ. ಸಿಂಧು, ಸ್ಟಾಪ್ ಮಾಡ್ಬಿಟ್ಟಿದ್ದಿ. ಸ್ನ್ಯಾಪ್ಚಾಟಲ್ಲಿ ಏನೋ ಮಾಡ್ತೀನಿ ಅಂತ ತಲೆಗಿದ್ನೆಲ್ಲ ಸಿಗ್ಗಿಸ್ತಾವಳೆ.
ಗೈಸ್, ಇಲ್ಲಿ ಬರೋರೆಲ್ಲ ಈ ಪ್ಲೇಸ್ನ ಒಂದೇ ಥರ ಡಿಸ್ಕ್ರೈಬ್ ಮಾಡ್ತಾರೆ. ಏನಂದರೆ ಏನು ಶೂಟಿಂಗ್ ಅವರೆಲ್ಲ ಇಲ್ಲೇ ಓಡಾಡ್ಕೊಂಡು ಡ್ಯಾನ್ಸ್ ಆಡ್ಕೊಂಡು ಬರೋದು ಅಂತ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಇದು ನನ್ನ ತಂಗಿಯ ಪ್ರತಿಭೆ, ಹುಲ್ಲಲ್ಲೂ ಹೇರ್ ಡ್ರೆಸ್ಸಿಂಗ್ ಮಾಡ್ಬೋದು ಅನ್ನೋದಕ್ಕೆ.
ಇದು ಆಕ್ಚುಲಿ ಚೆನ್ನಾಗಿರೋ.
ಗೈಸ್, ಇಲ್ಲಿ ನಾವು ಬಂದಿದ್ದೀವಿ ಅಲ್ವಾ, ಇಷ್ಟೊತ್ತು ಅದು ಇದು ವಿಡಿಯೋಸ್ ಪೋಸ್ ಅದೆಲ್ಲ ಕೊಡ್ತಾ ಇದ್ದೆ. ಸ್ಕೂಲ್ ಮಕ್ಕಳು ಟ್ರಿಪ್ಪಿಗೆ ಬಂದರು. ಅಷ್ಟೇ ಅಲ್ಲ, ಇನ್ನೂ ಅವ್ರು ತಡೀರಿ, ಈ ಕಡೆ ನೋಡಿ. ಮ್ಯೂಸಿಕ್ ಕೊಟ್ಟವಳು ನಾನೇ. ಮಾಡಿದ್ಯಾ ಗೈಸ್? ಅದು ಆ ಒಂದು ಮೂಲೆಯಲ್ಲಿ ನಮ್ಮ ಅಣ್ಣಂದಿರು ಮೂರು ಜನ ಕೂತಿದ್ರಾಯ್ತಾ. ಈ ಗುಂಪಲ್ಲಿ ಗೋವಿಂದಲ್ಲಿ ಎಲ್ಲವ್ರೆ ಅನ್ನೋದೇ ಗೊತ್ತಾಗಲ್ಲ. ಹಂಗೆ ಒಂದು ಸ್ವಲ್ಪ ನೋಡ್ಕೊಳ್ಳಿ ಆ ಕಡೆ. ತಿರುಗ್ಸ ಕಡೆ ಕೈ ಎತ್ತಿಸ್ತೀನಿ, ನೋಡ್ತಾನೆ ಇಲ್ಲ. ಕಾಣಿಸ್ತವ್ರ? ಆ ಕಾಣಿಸ್ತವ್ರ? ಅನೇ ಕೈ ಎತ್ತು, ಅವರಿಬ್ರಿಗೆ ಎತ್ತ ಕೇಳು, ಕೈ ಎತ್ತು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನೋಡಿದ್ರ ಕೈ ಎತ್ತಿಸ್ಬಿಟ್ಟೆ ಅವರೇ ನಮ್ಮ ಅಣ್ಣ. ಗೈಸ್, ಇವ್ರನ್ನೆಲ್ಲ ನೋಡ್ತಾ ಇದ್ರೆ ಸ್ಕೂಲ್ ಮಕ್ಕಳು ಅಂತ ಅನ್ಸುತ್ತಾ ನಿಮಗೆ? ಕಮೆಂಟ್ ಮಾಡಿ. ಓ ಕಾಲಿಕ್ಬಿಡ್ತಿದ್ದೆ ಸಿಂಧು ಇಲ್ಲಿಗೆ. ಸಿಂಧು ನಂದು ಪೋಸ್ ಇಲ್ಲಿ ವಿಡಿಯೋ ಮಾಡ್ತೀನಿ, ನಾನು ಒಬ್ಳೆ ಇಲ್ಲಿ ವ್ಲಾಗರ್ ಅನ್ಕೊಂಡೆ. ಅಲ್ಲಿ ನೋಡಿ, ಅಲ್ಲಿ ಒಂದು ಸ್ವಲ್ಪ ಕಾಣಿಸ್ತಿದ್ಯಾ? ಅಲ್ಲಿ ಕ್ಯಾಮ್ರಾ, I mean phone ಟ್ರೈಪಾಡ್ಗೆ ಹಾಕಿಟ್ಟು ಅವ್ರು ಮಾತಾಡ್ತಾರೆ. ಹಿಂದೆ ಸ್ಕೂಲ್ ಮಕ್ಕಳೆಲ್ಲ. ಇವ್ರು ಮೂರು ಜನ ಕೂತಿದ್ದ ಪೋಸಲ್ಲೇ ಕೂತವ್ರೆ, ಇವಳೊಬ್ಳು ಮಾತ್ರ ಫೋಟೋ ಹೊಡಿಯೋಕೆ ಅಲ್ಲಾಡ್ತವಳೆ.
ಮೇಲ್ಕೋಟೆಗೆ ಬಂದಮೇಲೆ ಬರೋರೆಲ್ಲರೂ ಪ್ರತಿಯೊಬ್ಬರು ಪುಳಿಯೋಗರೆ ತಿಂದೆ ಅಂತೂ ಹೋಗಲ್ಲ, because ಇಲ್ಲಿಯ ಸ್ಪೆಷಲ್ ಅದು ಪುಳಿಯೋಗರೆ ಸಖತ್ತಾಗಿರುತ್ತೆ. ಪುಳಿಯೋಗರೆ ತಿಂದು ನಾವು ಮುಂದೆ ಹೊರಟಿರೋದು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ. ಅಲ್ಲಿ ಮೇಲೆ ದೇವಸ್ಥಾನ ಕಾಣಿಸ್ತಿದೆಯಲ್ಲ, ಅಲ್ಲಿಗೆ.
ಜೆಟ್ಟಾಪ ಅಂದ್ರೆ ಅದಕ್ಕೆ
ಆ ಪಂಚರ್ ಆಗದೆ ಅಂತ ಹೇಳಿಲ್ವಾ?
ಡೈರೆಕ್ಟ್ ಲ್ಯಾಂಡು.
ಚಟ್ನಿ ಚೇಂಜ್ ಮಾಡ್ಕೊಂಡ್ರೆ ಆಯ್ತಿಲ್ವಾ?
ಅಲ್ಲಿ ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆ ಕಲ್ಯಾಣಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾಯಿದ್ದು ಆಯಿತಾ. ಕಲ್ಯಾಣಿಗೆ ಹೋದು ಕಲ್ಯಾಣಿ ಹತ್ರ ಫಿಶ್ಗಳನ್ನೆಲ್ಲ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಐಫೋನ್ ಹಂಗೆ ಕೆಳಗೆ ಹಾಕಿ ವಿಡಿಯೋ ಮಾಡಿ ಹೇಳ್ತೀನಿ.
ಮಾಡಿ.
ಕೊಡು. ಕೆಳಗಡಿಕೆ ಮೀನ್ ಹತ್ರ ಹಿಡ್ದು ಹಂಗೆ
ಚೆನ್ನಾಗಿದೆ ಅಲ್ಲ?
ಮಾಡ್ಲಾ?
ಫಿಶ್ ಎಲ್ಲ ನೋಡಿದ್ಮೇಲೆ ಕಲ್ಯಾಣಿ ಸುತ್ತ ಒಂದು ರೌಂಡ್ ಹಾಕ್ಕೊಂಡು ಅಲ್ಲಿ ಒಂದು ಚಿಕ್ಕ ದೇವಸ್ಥಾನ ಇತ್ತು, ಕೈ ಮುಕ್ಕೊಂಡು ವಿಡಿಯೋಸ್ ಮಾಡಿದ್ವು. ಆ್ಯಂಡ್ ಒಂಥರ ಕಲ್ಯಾಣಿನ ಬಿಟ್ಟು ಹೋಗೋ ಮನಸ್ಸೇ ಆಗಿಲ್ಲ ಆಯಿತಾ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ್ಯಂಡ್ ಹಂಗೆ ಸ್ವಲ್ಪ ಮುಂದೆ ಹೋಗಿದ ತಕ್ಷಣ ಅಲ್ಲಿ ಶೂಟಿಂಗಲ್ಲೆಲ್ಲ ಇದು ಮಂಟಪ ಯೂಸ್ ಮಾಡ್ತಾರಲ್ಲ, ಆ ಒಂದು ಸ್ಪಾಟ್ ಇತ್ತು, ಸಖತ್ತಾಗಿತ್ತು. ಈ ಕಲ್ಯಾಣಿ ನೋಡೋ ಬ್ಯುಸಿಲಿ ದೇವಸ್ಥಾನ ಕ್ಲೋಸ್ ಆಗಿದ್ದು ಸಹ ನಮಗೆ ಗೊತ್ತಿಲ್ಲ ಆಯಿತಾ. ಫುಲ್ಲು ನಾನು, ನನ್ನ ತಂಗಿ, ಅಣ್ಣಂದಿರು ಎಲ್ಲರೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿಕೊಂಡು ಕಲ್ಯಾಣಿಲೇ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ನಾವು ಆಚೆ ಹೋಗೋಷ್ಟರಲ್ಲಿ ದೇವಸ್ಥಾನ ಕ್ಲೋಸ್ ಆಗಿತ್ತು. ಆ್ಯಂಡ್ ಲಾಸ್ಟಲ್ಲಿ ಬರ್ತಾ ನಾವು ಆ್ಯಂಡ್ ಅಣ್ಣಂದಿರೆಲ್ಲ ಒಂದು ರೀಲ್ಸ್ ಮಾಡಿದ್ವು. ಅಲ್ಲಿಂದ ನೆಕ್ಸ್ಟ್ ನಾವು ಹೋಗಿದ್ದು ಎಲ್ಲಿಗೆ, ದೇವಸ್ಥಾನ, ಇನ್ನೊಂದು ದೇವಸ್ಥಾನ ಇದೆ, ದೇವಸ್ಥಾನ ಚೆಲುವದೇವಿ ಅನ್ನೋ ದೇವಸ್ಥಾನಕ್ಕೆ ಹೊರಟು ಆಯಿತಾ.
ಒಳ್ಳೆ ಮರಗಳು ನೆಡ್ಸವ್ರೆ ಒಳ್ಳೊಳ್ಳೆ ಇಂಥವ.
ನಾವು ಟೈಟಮ್ ಬಿಡ್ಲಿಲ್ಲ ಅಲ್ವಾ ಇಲ್ಲಿ?
ಅವಾಗ ಇಲ್ಲಿ ಬಂದಿರಲಿಲ್ಲ, ಟೈಮ್ ಆಯ್ತದೆ ಅಂತ
ಕ್ಲೋಸ್ ಮಾಡ್ಬಿಟ್ಟಿದ್ರು ಅನ್ಸುತ್ತೆ ಸಾಯಂಕಾಲ.
ಮರದ ಥರ.
ಮಾಡೋದಲ್ಲ.
ಎಷ್ಟು ಚೆನ್ನಾಗಿ ನೀಟಾಗಿ ಮಾಡೋರಲ್ಲ, ಅದೇ ಕಲ್ಲು ಇದೆ ಸೈಡಲ್ಲಿ ಇರೋ ಇಲ್ಲಿ ನೀಟಾಗಿ ಹಾಕಿ ಹತ್ತೋ ಥರ.
ಹ್ಞೂ,
ವಿಡಿಯೋ ಮಾಡಿ ಹೇಳ್ಬೇಕಲ್ವ ಶಿಲ?
ಏನಾರು ಬೇರೆ ಹೇಳ್ತೀರಿ?
ಅಲ್ಲ, ನೀಟಾಗಿ ಬರ್ತಿಲ್ಲ ಏನು ಹೇಳ್ತಾ ಇದ್ದಿದ್ದ?
ಡೈಲಾಗ್ ಹೇಳ್ತೀನಿ.
ಹೇಳಾಯ್ತು.
ಹೇಳು.
ಏನು ಹೇಳಲ್ಲ, ನಿಧಾನ ಕತೆ ಅಷ್ಟೇ.
ನಿಧಾನ ಕತ್ತಿ ಬಿದೋದಿರಾ.
ಹಾಂ,
ಪ್ರಾಣ ಬಿಟ್ಟು ನೀರು ತೆಗ್ದಿದ್ದು. ಹಾಂ, ಅಲ್ಲದೆ ಅದೇ ಬನ್ನಿ ಬನ್ನಿ, ಬರ್ಬೇಕಾರೆ
ಏನಿಲ್ಲ ಕಣವ, ಜಸ್ಟ್ ವ್ಯೂ ಅಷ್ಟೇ. ಸಿಕ್ಕಾಪಟ್ಟೆ ಸುಸ್ತಾಗ್ತೈತೆ.
ಏ ಅಲ್ಲಿರು ನೋಡ್ಕೊಬರೋ ನೋಡಿ ಇದೆ.
ಶೀಲಾ ಕತೆ ಹೇಳ್ಸಿಲ್ಲ.
ಹ್ಞೂ,
ಸಿನ್ ತಗೋ ಸಿಂದು, ಅದೇನು ಎಕ್ಸ್ಪ್ಲೈನ್ ಮಾಡಿ ನಂಗೆ ಗೊತ್ತಿಲ್ಲ.
ಗಾಡಿ ಹೆಂಗೆ ಇಷ್ಟ ನೋಡು.
ಏ ಅಲ್ಲಿ ಪಾದ ಕಾಣಿಸ್ತೈತೆ ಗುರು, ಹತ್ರ ಹೋಗಿ ತೋರಿಸ್ತೀನಿ.
ಬೆಳಿಗ್ಗೆ ಏನು ಕಾಣಲ್ಲ.
ಇಲ್ಲಿಂದ ಅಷ್ಟೊಂದು ಏನಿದೆಯಲ್ಲ, ಕೆಳಗೆ ಹೋಗೋದ್ರ ಕತೆ ಹೇಳ್ತಾನೆ ನಮ್ಮಣ್ಣ.
362.
ಇನ್ನು ಕೇಳಿ
ತಳ
ಮೋನ, ಒಂದಿನ ಬಂದು ಪಾಯಿಂಟ್ ಅಂದ್ಬಿಟ್ಟು ಇದನ್ನೆಲ್ಲ ಇಳಿಸ್ಬಿಟ್ಟು ಹೋಗ್ಬೇಕು.
ಹ್ಞೂ, ಏನು ಏನು ಬಂದು
ಇದನ್ನೆಲ್ಲ ಇಳ್ಸಾಕು
ಹೋಗ್ಬೇಕು.
ಅಷ್ಟೇ.
ಈ ಕೊಳ ಕತೆ ಏನು ಗೊತ್ತಾ ಗೈಸ್? ರಾಮ ಸೀತೆ ವನವಾಸಕ್ಕೆ ಬಂದಾಗ ಸೀತೆ ವಿಭೂತಿ ಹಚ್ಕೋಬೇಕು, ನನಗೆ ನೀರು ಬೇಕು ಅಂತ ಕೇಳುವಾಗ ರಾಮ ಬಾಣ ಬಿಟ್ಟು ಭೂಮಿಯಿಂದ ನೀರು ತೆಗ್ದಿರೋ ಪ್ಲೇಸ್ ಇದು. ಇರ್ತೈತೆ. ಹಾಂ.
ಅಲ್ಲಿ
ಸೀರಿಯಸ್ ಆಗಿ ಕರೆದಿಟ್ಟು ತೋರಿಸಿ ಬರಪ್ಪ ಹೋಯ್ತಾ.
ಶಿವನ ದೇವಸ್ಥಾನ. ಹ್ಞೂ.
ಪುರ ಹಂಗಾಸ್ಪುರ.
ಫೈನಲಿ ವಿಡಿಯೋ ಮಾಡಿ.
ಅದೇ ನಾವಲ್ಲಿ ಇದು
ಕಲ್ಯಾಣಿ ನೋಡ್ತೀರಾ?
ನೋಡಾಯ್ತು.
ಉಲ್ಟಾ.
ನೋಡಿ.
ನೆಕ್ಸ್ಟ್ ವಿಡಿಯೋ.
ನೋಡಿ, ಇಲ್ಲೇ ನೋಡಿದ್ರೆ ಆಯ್ತು.
ಶೂಟಿಂಗ್ ಮಾಡ್ತಾರಲ್ಲ.
ಇಲ್ಲೇ ಬಂದು ಸ್ನಾನ
ಅಯ್ಯೋ
ಯಾವ್ದು
ಮಾಡ್ಕೊಂಡು.
ಶೀಲಾ, ಶೀಲಾ.
ಶೂಟಿಂಗ್ ಮಾಡ್ತಾ?